ಮಮತಾ ಇಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಪರಿಚಿತರು. ಆದರೆ ಮಮತನ್ ಹುಟ್ಟಿದ ಜಿಲ್ಲೆಯಿಂದ ಬಂದವಳು, ಸಾಗರವಿಲ್ಲದ ಸಾಗರದವರು ಮಮತಾ, ಆದರೆ ಸಾಗರದಂಥ ಮನಸ್ಸುಳ್ಳವರು. ಎಲ್ರಿಗೂ ನಮಸ್ಕಾರ, ಎಲ್ಲ ಹಿರಿಯರೇ, ಮಿತ್ರರೇ. ಮಮತಾ ಬಗ್ಗೆ ಇದುವರೆಗೂ ಕವಿತೆ ಓದಿದವರು ಇರ್ಬೋದು, ಮಾತಾಡ್ದಿರೋರು ಇರ್ಬೋದು. ಆ ಲೋಕಕ್ಕಿಂತ ಬೇರೆ ಲೋಕದಿಂದ ಬಂದವಳು ನಾನು. ಮಮತಾ ಇಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಪರಿಚಿತರು. ಆದರೆ ಮಮತನ್ ಹುಟ್ಟಿದ ಜಿಲ್ಲೆಯಿಂದ ಬಂದವಳು, ಸಾಗರವಿಲ್ಲದ ಸಾಗರದವರು ಮಮತಾ, ಆದರೆ ಸಾಗರದಂಥ ಮನಸ್ಸುಳ್ಳವರು. ನಾನು ಇತ್ತೀಚೆಗೆ ನಾನು ಇದೆಲ್ಲ ಆಯ್ತಲ್ಲ, ಅದಕ್ಕಿಂತ ಮುಂಚೆ ನಮ್ಮ ಕುವೆಂಪು ವಿಶ್ವವಿದ್ಯಾನಿಲಯದ ಕನ್ನಡ ಅಧ್ಯಾಪಕರ ಒಂದು ಇದರಲ್ಲಿ ಪಠ್ಯಪುಸ್ತಕ ಎಲ್ಲ ಮಾಡುವಾಗ ಹೇಳಿದೆ, ಅಲ್ಲ ನಮ್ಮದೇ ಜಿಲ್ಲೆಯವರು ಮಮತಾ ಎಷ್ಟು ವರ್ಷದಿಂದ ಬರಿತಾ ಇದ್ದಾರೆ, ದೇಶ ವಿದೇಶ ಎಲ್ಲ ಸರಿ, ಆದರೆ ನಮ್ಮ ವಿಶ್ವವಿದ್ಯಾಲಯದಲ್ಲಿ ಇನ್ನೂ ಅವ್ರದ್ದು ಒಂದು ಪದ್ಯನ ಪಠ್ಯದಲ್ಲಿ ಇಟ್ಟೇ ಇಲ್ವಲ್ಲ ಅಂತ, ಇಡಲೇಬೇಕು ಅಂತ. ನಾನು ಸಾಧಾರಣವಾಗಿ ಎಲ್ಲೂ ತಲೆ ಹಾಕೋದಿಲ್ಲ, ಯಾರು ಸಂಪಾದಕರಿರ್ತಾರೋ ಅವ್ರು ಮಾಡ್ತಾರೆ, ಆದರೆ ಇಡಲೇಬೇಕು ಅಂತ ನಾನೊಂದು ಒತ್ತಾಯವನ್ನು ಮಾಡಿದೆ. ಅಂದರೆ ಇಲ್ಲಿ ಹೇಗೆ ಕವಿತೆಗಳಿಗೆ ಹಲವು ಧ್ವನಿಗಳಿರ್ತವು, ಹಾಗೆ ನಾನು ಹೊರಗಿನಿಂದ ಅಂದರೆ ಈ ಪ್ರದೇಶದಕ್ಕೆ ನಾನೊಬ್ಬಳು ವಿಸಿಟರ್ ಅಷ್ಟೆ, ಇದು ನನ್ನ ನೆಲೆ ಅಲ್ಲ. ಹಾಗೆ ಆ ಇನ್ನೊಂದು ನೆಲೆಯಿಂದ ಬಂದು ಮಾತಾಡುವಾಗ ಮತ್ತು ಇನ್ನೊಂದು ನೆಲೆಯಿಂದ ಕವಿತೆಗಳನ್ನ ಓದುವಾಗ ಆಗೋ ಅನುಭವ ಬೇರೆ ಇರುತ್ತೆ. ನಾನೀಗ ನನ್ನ ಮಾತನ್ನು ಶುರು ಮಾಡ್ತೀನಿ. ಅವಳು ತಲೆ ಎತ್ತಿ ನೋಡಿದರೆ ಆಕಾಶದ ತುಂಬ ಬೆಳಕು, ಅವಳ ಕಣ್ಣಲ್ಲಿ ತೇಲೋ ಮೋಡ, ಕಣ್ಣ ಮುಚ್ಚಿದರೆ ಆಕಾಶಕ್ಕೇ ಕತ್ತಲು, ಮೋಡ ಒಡೆದು ದುಃಖ ಧಾರಾಕಾರ. ಅಮ್ಮನಿಗೆ ಅನ್ನುವ ಈ ತುಂಬ ತುಂಬ ಆರ್ದ್ರವಾದ ಈ ಸಾಲುಗಳಿಂದಲೇ ನಾನು ನನ್ನ ಮಾತನ್ನು ಆರಂಭಿಸ್ತೀನಿ. ಕವಿತೆ ಕವಿಯನ್ನು ದಾಟಿ ಹೃದಯವನ್ನು ಮುಟ್ಟೋದು ಅಂತಂದರೆ ಅದು ಹೀಗೆ.
ಇದು ಒಂದು ಪರಿ ಕವಿತೆದು. ಈ ಕವಿತೆಯಲ್ಲಿ ಇನ್ನೊಂದು ಪರಿಯೂ ಇದೆ ಅಂತ. ಅದು ಅವಳು ಇವಳಾಗೋದು, ಇವಳು ಅವಳಾಗೋದು. ಇದು ಮಮತಾರ ಹಲವು ಕವಿತೆಗಳಲ್ಲಿ ಕಾಣುವ ಅವರ ಮೆಚ್ಚಿನ ಅಭಿವ್ಯಕ್ತಿಯ ರೀತಿ. ಈಗಾಗಲೇ ಓದಿರೋದ್ರಲ್ಲೂ ಅದು ಕಾಣಿಸುತ್ತೆ. ಇದರೊಳಗದು, ಅದರೊಳಗಿದು, ಅದರೊಳಗೆ ಇದರೊಳಗೆ ಇದು ಮಿಳಿತ ಆಗ್ತಾ ಹೋಗೋದು. ಪೂರ್ತಿ ಅವರ ಇದುವರೆಗಿನ ಏನು ಪದಚರಿತೆ, ಪದಸಂಚಾರ ಇದೆಯಲ್ಲ, ಈ ಕೃತಿಯೊಳಗಿನ ಕವಿತೆಗಳನ್ನು ಒಟ್ಟಿಗೆ ಓದಿದಾಗ ನನಗೆ ಯಾವಾಗಲೂ ಈ ಕವಿತೆಗಳನ್ನ ಒಟ್ಟಿಗೆ ಓದೋದೇ ಇಷ್ಟ. ಸ್ವಂತಿಕೆಗೆ ಸ್ವಾತಂತ್ರ್ಯ, ಸಮಾನತೆ ಮತ್ತು ಇದೆಲ್ಲದಕ್ಕೆ ಮೂಲವಾಗಿ ಪ್ರೇಮ, ಪ್ರೀತಿ, ಇದಕ್ಕೆ ಮಿಡಿಯುವ ಜೀವ ಮತ್ತು ಮಿಡಿಯುವ ಭಾವ, ಅದು ಮಮತಾ ಕವಿತೆಗಳ ಆಂತರ್ಯ ಅಂತ ನನಗೆ ಅನಿಸುತ್ತೆ. ಈ ಥರದ ಒಂದು ಅಭಿವ್ಯಕ್ತಿಯಲ್ಲಿ ಅನನ್ಯತೆ ಸಾಧಿಸ್ಕೊಂಡಿದೆಯಲ್ಲ ಅವರು, ಅದು ಅವರ ಸಾಧನೆ. ಅವರು ಕವಿತೆಯನ್ನು ಅಭಿವ್ಯಕ್ತಿ ಮಾಡೋದು ಮಾತ್ರ ಅಲ್ಲ, ಈಗ ನೀವೆಲ್ಲ ಹೇಳಿದಾಗೆ ಕಾವ್ಯ ಸಂಜೆ ನಾನು ಒಂದ್ಸಲನೂ ಅದನ್ನು ಕೇಳಿದ್ದೀನಿ ಹೊರತು ಅದನ್ನು ನೋಡಿಲ್ಲ. ಆದರೆ ನಾನು ಮೈಸೂರಲ್ಲಿ ಮಮತಾ ಒಂದು ಕವಿತೆ ಓದಿದಾಗ ಗೊತ್ತಾಗ್ಬಿಡುತ್ತೆ ನನಗೆ ಅದ್ರ ಶಕ್ತಿ ಏನು ಅಂತ. ನಾನು ಯಾವಾಗಲೂ ಅಂದ್ಕೊಳ್ತೀನಿ, ನಮ್ಮ ಕನ್ನಡದ ಕವಿಗಳು ಯಾಕೆ ಒಂದೇ ಥರ ಕವಿತೆ ಓದ್ತಾರೆ, ನನಗದು ಭಾಳ ಬೇಸರ ಇತ್ತು. ಕವಿಗೋಷ್ಠಿಯಲ್ಲಿ ಎಲ್ಲರೂ ಒಂದೇ ಥರ ಕವಿತೆ ಓದ್ತಾರಲ್ಲ, ಕೊನೆ ಕೊನೆಗೆ ನಿಜವಾಗ್ಲೂ ಯಾರು ಕೇಳಿಸ್ಕೊಳ್ತಾರ, ಅದಕ್ಕೆ ಕೊನೆಗೆ ಹಾಕ್ತಾರ ಕವಿಗೋಷ್ಠಿನ ಅಂತೆಲ್ಲ. ಅದು ನೀವು ಬೇರೆ ಭಾಷೆ ಕವಿಗಳು ಭಾಳ ಬೇರೆ ಬೇರೆ ಥರ ಎಲ್ಲ ಓದ್ತಾರೆ, ನಾಟಕೀಯವಾಗೆಲ್ಲ ಓದ್ತಾರೆ. ಮೈಸೂರಲ್ಲಿ ನಾನು ಒಂದು ಸ್ವಲ್ಪ ನಾಟಕೀಯವಾಗಿ ಓದಿದೆ ಒಂದು ಕವಿತೆ. ನಾನು ಬಂದು ಕೂತಾಗ ಪಕ್ಕದಲ್ಲಿದ್ದವ್ರು ಹೇಳಿದ್ರು, ಏನೇ ನೀನು ಭಾಳ ನಾಟಕ ನಾಟಕ ಥರ ಓದಿಲ್ಲ ಅಂತ. ಅಂದರೆ ನಮಗೆ ಎಷ್ಟು ಅಭ್ಯಾಸ ಆಗೋಗಿದೆ ಕವಿತೆಗಳನ್ನ ಒಂದೇ ಥರ ಓದೋದು. ಹಾಗೆ ಅದನ್ನು ಅವರು ಆ ಓದೋದು ಯಾಕೆ ಮುಖ್ಯ ಆಗುತ್ತೆ ಅಂತಂದರೆ, ಮಮತಾ ಬರೆಯೋ ರೀತಿಯ ಕವಿತೆಗಳನ್ನ ಸುಮ್ಮನೆ ಒಂದೇ ಥರ ಓದಿದ್ರೆ ಅದು ನಮ್ಮೊಳಗೆ ಇಳಿಯೋಕ್ಕೆ ಸಾಧ್ಯನೇ ಇಲ್ಲ, ಅದು ಮಾತಾಡೋದಿಲ್ಲ ನಮ್ಮ ಜೊತೆ. ಹಾಗಾಗಿ ಅಭಿವ್ಯಕ್ತಿ ಅವ್ರಿಗೆ ಬಹಳ ಮುಖ್ಯ ಅನಿಸುತ್ತೆ. ಮತ್ತು ಪೊಲಿಟಿಕಲ್ ಕರೆಕ್ಟ್ನೆಸ್ಸು ಅವರಲ್ಲಿ ಕಾಣಲ್ಲ. ಪದಗಳನ್ನು ತುಂಬ ಮಿತವ್ಯಯದ ಜೊತೆಗೆ ಬಳಸ್ತಾ ಬಳಸ್ತಾ ಒಂದು ಒಟ್ಟಾರೆಯಾಗಿ ಇಡೀ ಕವಿತೆ ಒಂದು ಪ್ರಬಂಧ ಧ್ವನಿಯನ್ನು ಹೊಮ್ಮಿಸ್ಬೇಕು, ಅದು ಅವ್ರ ಕವಿತೆಯಲ್ಲಿ ನಂಗೆ ಕಾಣಿಸೋದು. ಹೀಗಾಗಿ ಒಂದು ಸಲ ಓದಿದರೆ ಏನೋ ಅನಿಸ್ಬೋದು ಕವಿತೆ, ಒಂದೇ ಏಟಿಗೆ ಅವ್ರಿಗೆ ಎಲ್ಲ ಕವಿತೆಗಳು ದಕ್ಕುತ್ತೆ ಅಂತ ಹೇಳೋಕ್ಕಾಗಲ್ಲ, ಸ್ವಲ್ಪ ಇಳಿಬೇಕಾಗತ್ತೆ. ಮೊದಲಿನಿಂದ ಇಲ್ಲಿ ತನಕನೂ ಇದೇ ರೀತಿಯ ಪಯಣ ಮುಂದುವರ್ಕೊಂಡು ಬಂದಿದೆ. ಅವ್ರು ತಗೊಳ್ತಾ ಇರೋ ವಸ್ತು ದಿನ ದಿನದ್ದೇ ಇರ್ಬೋದು.
ಅಥವಾ ಅಂತರಂಗದ್ದಾಗಿರ್ಬೋದು, ಅಥವಾ ಅಂತರಂಗದ ನೋಟದ್ದಾಗಿರ್ಬೋದು, ಅಂತರಂಗದ ಅನುಭವ ಆಗಿರ್ಬೋದು, ಅಂತರಂಗದ ನೋಟವೂ ಆಗಿರ್ಬೋದು. ಆದರೆ ಏನೇ ಆದರೂ ಎದುರಿಗಿರುವವರ ಮನಸ್ಸಿನೊಳಗೆ ಪ್ರವೇಶಿಸಿ ನಾನು ನೀನೂ ಆಗುವ ಚಲನೆಯೊಂದನ್ನು ನನಗೆ ಅವರ ಕವಿತೆಗಳು ಬಯಸುತ್ತೆ. ಆ ಕವಿತೆಗಳೇ ಬಯಸುತ್ತೆ, ನಾನು ನೀನಾಗಬೇಕು ಅಂತ. ಅನುಭವವೊಂದನ್ನು ಬಿಂಬಿಸುವಾಗ ಅದು ಯಾರ ಅನುಭವ? ಬರೆದವ್ರದ್ದ, ಓದ್ತಾ ಇರೋರದ್ದ, ಇನ್ಯಾರದ್ದ, ಮೂರನೇವ್ರದ್ದ, ಅದರ ಅಲೆಯನ್ನೇ ಎಬ್ಬಿಸ್ತಾರವರು ಆ ಕವಿತೆ. ಅವರೆಲ್ಲ ಅವ್ರ ಕವಿತೆಗಳು. ಅದು ಅವ್ರ ಕವಿತೆಯ ಒಂದು ಗುಣ. ಪ್ರೀತಿಯ ಹುಡುಗ ಅನ್ನೋ ಕವಿತೆನೇ ಗಮನಿಸಿದ್ರೆ ಇದು ಯಾರ ಅನುಭವ? ಅದು ನಿಂದಾದರೂ ನಂದೇ, ನಂದಾದರೂ ನಿನ್ನದೇ. ಇದು ಅದಲು ಬದಲು ಮತ್ತು ಹೊರಗಿನದನ್ನು ಒಳಗೆ ತಗೊಳ್ತಾ ಹೋಗೋದು ಮತ್ತು ತನ್ನೊಳಗನ್ನು ಓದುಗರ ಒಳಗನ್ನಾಗಿ ಮಾಡೋ ಒಂದು ನಡೆ. ಕೆನ್ನೆಯಂಚಿನ ಮೇಲೆ ಸುಳಿದ ಬೆಚ್ಚನೆ ಉಸಿರು ಅಲ್ಲೇ ಹಾಗೇ ಜೀಕು ಹಾಕುತ್ತಾ ರೋಮ ರೋಮದಲ್ಲೂ ಸುಯಿಂಗುಡುತ್ತಾ ಅದೊಂದು ಮಧುರ ನೆನಪು. ಆಮೇಲೆ ಅವನು ಅಲ್ಲಿ ಹಾಗೆ ತಣ್ಣಗೆ ಮತ್ತೆ ಅರಳಿಸಲಾರ, ಮತ್ತೆ ಹೊರಳಿಸಲಾರ, ಅವನು ಹಾಗೆ. ಪ್ರೀತಿಯ ಹುಡುಗ ಹಾಗೆ, ಮತ್ತೊಬ್ಬನು ಅವನ ಹಾಗೆ. ಪ್ರೀತಿಯ ಹುಡುಗ ಅವನೂ ಹಾಗೆ, ಪ್ರೀತಿಯ ಹುಡುಗನ ಹಾಗೆ. ಇದು ನನಗಂತೂ ತುಂಬ ಬ್ಯೂಟಿಫುಲ್ ಅಂತ ಅನಿಸಿದ್ದು. ಯಾಕೆಂದರೆ ಇದಕ್ಕೇನು ವಿವರಣೆಯನ್ನು ಬೇಡ. ಅಂದರೆ ಹೇಗೆ ಅಂದರೆ, ಮೊದಲು ಎಷ್ಟು ಚೆನ್ನಾಗಿ ಅದು ನಮ್ಮನ್ನು ಎಲ್ಲಿಗೋ ತಗೊಂಡೋಗುತ್ತೆ, ಆಮೇಲೆ ಅವನು ಹಾಗೆ, ಇವನು ಹಾಗೆ, ಅವನು ಹಾಗೆ ಅಂತ ಹೇಳ್ತಾ ಹೋಗುವಾಗ ಈ ದಿನ ದಿನ ದಿನದ ಬದುಕಿನಲ್ಲಿ ಒಮ್ಮೆ ಬರುವ ರೋಮಾಂಚನ, ಇನ್ನೊಮ್ಮೆ ಬರುವ ಏಕತಾನ ಎಲ್ಲನೂ ಅದು ಒಳಗೊಳ್ತಾ ಹೋಗುತ್ತೆ. ಪದಸಂಚಾರದ ಮೂಲಕ ಸಿಗದೇ ಹೋಗೋದನ್ನು ನಿಜವಾಗ್ಲೂ ದಕ್ಕಿಸ್ಕೊಳ್ಳುವಂಥ ಕವಿತೆಗಳು ಇಲ್ಲಿದ್ದಾವೆ. ಓದುಗರ ಕಣ್ಣೊಳಗೆ ಕಣ್ಣಿಡ್ತಾ ಅವ್ರದ್ದೋ ಇವ್ರದ್ದೋ ಅನ್ನೋದನ್ನು ಅಳಿದು ತೆಗೆದು ಒಂದಾಗಿಸುವ ಕವಿತೆ ಅದು. ನಾನೇನು ಹೆಚ್ಚು ಕವಿತೆಗಳನ್ನೆಲ್ಲ ಇಲ್ಲಿ ಕೋಟ್ ಮಾಡೋದಿಲ್ಲ ಆ ನಂತರದಲ್ಲಿ, ಆದರೆ ಮೊದಲಿಗೊಂದೆರಡು ಹೇಳಲೇಬೇಕನ್ಸುತ್ತೆ. ಅದರಲ್ಲಿ ಬರಬಾರದು ಹೀಗೆ ನೀವು ಅನ್ನೋದರ ಕೆಲವು ಸಾಲುಗಳು. ಬರಬಾರದು ಹೀಗೆ ನೀವು ನಮ್ಮೊಳಗೆ, ನವಿಲು ಗರಿಯೊಳಗೆ ಬಂದ ನೀಲಿ ಕಣ್ಣಂತೆ.
ಅಂತ ಆರಂಭ ಆಗತ್ತೆ ಕವಿತೆ. ಬರಬಾರ್ದು ಅಂತ ಹೇಳುತ್ತೆ ಪದ, ಹೇಳ್ತಿದೆ ಬರಬಾರ್ದು ಅಂತ, ಆದರೆ ಅದರ ಅರ್ಥ ಹೇಳುತ್ತೆ ಬರಬೇಕು ಅಂತ. ನನಗೆ ವಚನಗಳಲ್ಲಿ ಇದನ್ನು ಬಳಸ್ತಾರೆ. ನುಡಿಯಬಾರದು, ನುಡಿದಂತೆ ನಡೆಯಲು ಬಾರದು, ಭಕ್ತಿ ಎಂಬುದ ಮಾಡಬಾರದು ಅಂತ ಬಳಸ್ತಾರೆ ವಚನದಲ್ಲಿ. ಆದರೆ ಅವ್ರು ಹೇಳ್ತಿರೋದು ಮಾಡಬೇಕು, ಆದರೆ ಅದಷ್ಟು ಸುಲಭ ಅಲ್ಲ ಅಂತ. ಆ ಬಾರದು ಬಾರದು ಅಂತ ಅವ್ರು ಬಳಸುವಾಗ ಅಷ್ಟು ಸುಲಭ ಅಲ್ಲ, ನೀವು ಮಾಡಬೇಕಾ ಅಂದರೆ ಇನ್ನೇನೇನೆಲ್ಲ ಹಾದು ಹೋಗ್ಬೇಕಂತ. ಅದು ಬಾಳ ಬಾಯಧಾರೆ ಅಂತ ಹೇಳ್ತಾನೆ ಬಸವಣ್ಣ. ಬಾಳ ಬಾಯಧಾರೆ ಅಂದರೆ ಕತ್ತಿಯ ಅಲುಗು. ಹಾಗೆ ಇಲ್ಲಿ ಬರಬಾರ್ದು ನೀವು ಹೀಗೆ ಅಂತ, ಬರಬೇಕು ಅಂತ ಆಸೆ ನಮಗೆ. ಅದು ನವಿಲಿನ ಕುಣಿತದ ಹಾಗನೂ ಇರಬೇಕು ಮಾತ್ರ ಅಲ್ಲ, ಸುಮ್ಮನೆ ಕರಗಿ ಬಿಡಬೇಕು. ನಿಮ್ಮಲ್ಲಿ ಕಡಲ ನೀರಲ್ಲಿ ನೀಲಿ ಬೆರೆತಂತೆ, ಇದು ನಮ್ಮ ಆಸೆ. ಕರಗಿ ಬಿಡ್ಬೇಕು ಸುಮ್ಮನೆ, ಮಾತು ಬೇಡ, ಕತೆನೂ ಬೇಡ, ನಾವು ಕಡಲ ನೀರಲ್ಲಿ ನೀಲಿ ಆಕಾಶ ಹೇಗೆ ಬೆರೆತು ಹೋಗುತ್ತೋ ಹಾಗೆ ಬೇಕು ಅನ್ನೋದು ಆಸೆ. ಆದರೆ ಅದಷ್ಟು ಸುಲಭ ಅಲ್ಲ. ಯಾಕೆ ಅಂದರೆ ಕೊನೆಯ ಸಾಲಲ್ಲಿ ಬರುತ್ತೆ, ಕೂಸು ಕೈ ಹಿಡಿದು ಜಗ್ಗುತ್ತದೆ ಕೆಲವು ಸಾರಿ ಹೀಗೆ. ಯಾಕಂದರೆ ಬದುಕಿನ ಬಾಳಧಾರೆ ಇದು. ಆದ್ದರಿಂದ ಬರಬಾರದು ನೀವು ಹೀಗೆ, ನೀವು ಬರಬಾರದು ಅಂದರೆ ಒಂದು ಜಿಗಿತ ಬಯಸ್ತಾ ಇರುವಂಥ ಹೊತ್ತಿನಲ್ಲೇ ತಡೆ ಬರೆದ್ಬಿಡ್ಬೋದು. ಹಾಗಂತ ಭರವಸೆ ಬಿಡೋಕ್ಕಾಗೋದಿಲ್ಲ. ಅದು ಕ್ಲಾಸ್ಟ್ರೋಫೋಬಿಕ್ ಅನ್ನೋದಲ್ಲಿ ಕವಿತೆಯಲ್ಲಿ ಹೇಳ್ದಂಗೆ ಈ ಬದುಕಿನ ನೋಟ ಮತ್ತು ಕವಿತೆ ಒಳಗಿನ ಮೈನ ಶಬ್ದ, ಇವುಗಳ ನೋಟ, ಇವೆರಡೂ ಅರ್ಥದಾಚೆಗೆ ಜಿಗಿಬೇಕು. ಹಾಗೆ ಜಿಗಿದರೆ ಮಾತ್ರ ವಿಶಾಲವಾದಂಥ ಒಂದು ಜಿಗಿತ ಸಾಧ್ಯ ಮತ್ತು ಆ ಜಿಗಿತ ಬೇಕು ನಮಗೆ ಅಂತ. ಇದು ಇಡೀ ಸಂಕಲನದುದ್ದಕ್ಕೂ ನಮಗೆ ಇಂಥದ್ದು ಕಾಣಿಸ್ತಾ ಹೋಗುತ್ತೆ. ಅಂದರೆ ಇದು ಭರವಸೆಯ ಜಿಗಿತವನ್ನು ಬಯಸುವ, ಸಾಧ್ಯ ಇದೆ, ಆದರೆ ದಾಟಬೇಕಾದ್ದು ಎಲ್ಲಿ ಏನು ಅಂತ ಹೇಳುವ ಒಂದು ಆ ಭಾವ ಅಂತರ್ಗತ ಆಗಿರುತ್ತೆ ಅಂತ. ಈಗಾಗಲೇ ಹೇಳಿದ್ದಾರೆ. ಅಲ್ಲಿ ನಾವಿಲ್ಲ ದೂರ ಅಥವಾ ಇನ್ಯಾವುದೋ ಓದಿದ್ರಲ್ವ, ಊರು ಬೇರೆ ಅಂತ. ನಿಮ್ಮ ಮಾತನ್ನೇ ಆಡಿ ನಮ್ಮ ಮಾತೆನ್ನುವಿರಿ ಅಂತ ಹೇಳ್ತಾನೆ ಆ ಕವಿತೆ ಕೊನೆಗೆ ಎಲ್ಲಿಗೆ ಬರುತ್ತೆ ಅಂದರೆ, ಮರಳಿ ಬಾರೆವು ಇಲ್ಲಿ ಅಂತ ದಾಟ್ಬಿಡತ್ತೆ. ನಾವು ನಿಮ್ಮ ಕೈಗೆ ಸಿಗಲ್ಲ, ನಾವು ಇಂಥ ನಮ್ಮ ಮಾತನ್ನು ನಾವು ಹೇಳೋ ಮಾತಲ್ಲ, ಊರಲ್ಲ, ನಿಮ್ಮ ಮಾತನ್ನು ಆಡಿ ನಮ್ಮ ಮಾತು ಅಂತ ಹೇಳೋ ನೀವು ನಮ್ಮನ್ನು ಕಟ್ಟಾಕ್ತೀರಿ ಅಂದರೆ ನಾವು ಮರಳಿ ಬರೋದಿಲ್ಲ.
ಪಾರಿಜಾತದ ಪ್ರೀತಿಯಲ್ಲಿ ಅಂತ ಒಂದಿದೆ. ಕನಸು ನಿಮ್ಮದು ಅಲ್ಲಿ, ರಾಗ ನುಡಿಸಲು ನಾವು, ನಿಮ್ಮ ಕನಸಿಗೆ ನಾವು ಯಾಕೆ ರಾಗ ನುಡಿಸ್ಬೇಕು ಅಂತ ಹೇಳ್ತಾನೆ ಕೊನೆಗೆ ಕವಿತೆ, ನಿಮ್ಮ ಕನಸು ಬಿಟ್ಟು ಆಚೆ ಬಂದಿದ್ದೇವೆ, ತಡೆಯಲಾರಿರಿ ಇನ್ನು ಅಡ್ಡಗಟ್ಟಿ ಅಂತ ದಾಟುವ ದಿಟ್ಟತನ ಕಾಣಿಸುತ್ತೆ. ಮಮತಾ ಕವಿತೆಯಲ್ಲಿ ಕತೆ ಹೇಳೋ ಹಂಬಲ ತುಂಬ ಕಡಿಮೆ. ಭಾವವನ್ನು ಮೀಟ್ತಾರೆ, ಗುಯಿಗುಡಿಸ್ತಾರೆ, ಅಲ್ಲಿಗೆ ಬಿಟ್ಟು ಬಿಟ್ಟು ಬಿಡೋದು ಅವ್ರಿಗೆ ಇಷ್ಟ. ಯಾಕೆ ಅಂತಂದರೆ ಅದು ಒಂದು ವೇಳೆ ಅನುರಣಿಸುತ್ತೆ ಅನ್ನೋದಾದರೆ ಅದು ಓದುಗರ ಒಳಗಡೆ ಅನುರಣಿಸ್ಲಿ ಅನ್ನುವ ಹಾಗೆ. ಯಾವುದನ್ನಾದರೂ ನಾವು ಹೊರಗಿನಿಂದ ನೋಡೋದಕ್ಕಿಂತ ಒಳಗಿನಿಂದ ನೋಡೋದು ಮುಖ್ಯ ಅಂತ ಅನ್ನಿಸ್ತಾ, ಆ ಕಾರಣಕ್ಕೆ ಅವರ ಕವಿತೆ ಯಾವುದು ತುಂಬ ಲೌಡ್ ಆಗಿರೋದಿಲ್ಲ, ಹಾಗಂತ ಪಿಸು ಮಾತೂ ಅಲ್ಲ. ಒಂದು ರೀತಿಯಲ್ಲಿ ಅದು ಮೆಲು ಮಾತು, ಮೆಲು ಮಾತಿನ ಭಿನ್ನ ಲಯ ಅದು, ಆದರೆ ದೃಢವಾದ ಮಾತು. ಮತ್ತು ಎಲ್ಲ ಕವಿತೆಗಳು ನಾನು ಆಗಲೇ ಹೇಳಿದ್ನಲ್ಲ, ತಕ್ಷಣ ಮಾತಾರಂಭಿಸುತ್ತೆ ಅಂತ ಹೇಳೋಕ್ಕಾಗಲ್ಲ, ಸ್ವಲ್ಪ ಕಾಯಬೇಕು. ಬಹುಶಃ ಆ ಕಾರಣಕ್ಕಾಗಿಯೇ ಓದುವ ಬಹುದಾರಿಯ ಅನ್ವೇಷಣೆಗಳು ಮುಖ್ಯ ಅಂತ ಅನಿಸೋದು ಅಂತ. ಅಂದರೆ ಅವರ ಕವಿತೆಗಳು ಬರೀ ಓದು ಕವಿತೆಗಳಲ್ಲ, ಕೇಳು ಕಿವಿಯ ಕವಿತೆಗಳು. ಅಂದರೆ ಕಿವಿಯೇ ಕಣ್ಣಾಗಬೇಕು ಅವ್ರ ಕವಿತೆಗಳು ನಮ್ಮೊಳಗೆ ಬರಬೇಕಾದ್ರೆ. ನಾನು ಸುಮ್ಮನೆ ಓದೋಳು ಯಾವಾಗಲೂ, ಆದರೆ ಈ ಸಲ ನಾನು ಇವ್ರ ಕವಿತೆಗಳನ್ನ ಒಂದು ಸಲ ಹಂಗೆ ಓದಿದೆ. ಆದರೆ ನನ್ನ ಅಭ್ಯಾಸಕ್ಕೆ ವಿರುದ್ಧವಾಗಿ ನಾನು ನನ್ನ ಕಿವಿಗಳಿಗೆ ನಾನೇ ಕೇಳಿಸ್ಕೊಳ್ಳೋ ಹಾಗೆ ಓದಿದೆ. ಆಗ ನನಗಾದ ಅನುಭವಗಳೇ ಬೇರೆ ಅಂತ. ನೀರು, ನೀರಿನ ಸಪ್ಪಳ, ಅದರ ಅಲೆ, ಅದರಲ್ಲಿಯ ನಾಟ್ಯ, ಅದರ ಹಾಗೆಯೇ ಪದ, ಪದಗಳ ಸಂಚಾರ, ಅನುರಣನ, ಆವರ್ತನ, ಅವರ ಕವಿತೆಯ ಅಚ್ಚುಮೆಚ್ಚಿನ ನಡೆ ಅಂತ ನಾನು ಅಂದ್ಕೊಳ್ತೀನಿ. ಹಾಗಾಗಿ ಅದು ಮೇಲ್ನೋಟಕ್ಕೆ ಮಮತಾ ಬರೀ ತನ್ನ ಅಂತರಂಗದ ಮಾತುಗಳನ್ನೇ ಕವಿತೆ ಹಾಕಿಸ್ತಾ ಇದ್ದಾರೆ ಅಂತ ಅನ್ನಿಸ್ಬೋದು, ತನ್ನ ಅನುಭವಗಳನ್ನಷ್ಟೇ ಕವಿತೆ ಹಾಕಿಸ್ತಿದ್ದಾರೆ ಅಂತ ಅನ್ನಿಸ್ಬೋದು. ಅವ್ರು ಬರೆಯುವಾಗ ಹಾಗೆಲ್ಲ ಬರ್ದಿದ್ರು ಬರ್ದಿರ್ಬೋದು, ಗೊತ್ತಿಲ್ಲ, ಅವ್ರು ಬರೆದ ಮೇಲೆ ಅವ್ರದ್ದಲ್ವಲ್ಲ. ಆದರೆ ಅದು ಅಷ್ಟೇ ಅಲ್ಲ ಅಂತ ನನಗನ್ಸುತ್ತೆ. ಅದು ಬೇಕಾದರೆ ನೀವು ಅಲ್ಲಿ ಬರೋ ಪ್ರಕೃತಿ ಇರಲಿ, ಎಂಥದಾರ ಇರಲಿ, ಅದು ಅಷ್ಟೇ ಅಲ್ಲ, ಅದು ಪ್ರತ್ಯೇಕ ಅಲ್ವೇ ಅಲ್ಲ. ಅದು ಹೆಣ್ಣಿನ ದೇಹದ ಮೇಲೆ ಆಗುವ ಆಕ್ರಮಣ, ಹೆಣ್ಣನ್ನು ದೇಹಕ್ಕಷ್ಟೇ ಸೀಮಿತಗೊಳಿಸಿ ನೋಡುವ ರಾಜಕಾರಣ, ಆ ದೇಹದೊಳಗೆ ಮತ್ತೆ ಕೆಲವು ಅಂಗವಾಗಿ ಮಾತ್ರ ಕಾಣುವ ಕುರುಡುತನ, ಇದು ಕೇವಲ ಮಮತಾರ ಅನುಭವವಾ ಅಥವಾ ಹೊರಗಿನವರ ಅನುಭವ ಮಾತ್ರನಾ? ನಾನು ಆಗಲೇ ಹೇಳದ್ನಲ್ಲ, ನಾನು ನೀನಾಗೋದು, ನೀನೂ ಆಗುವುದು ಅಲ್ಲಾಗಬೇಕು ಅಂತ. ನಾನು ಅನ್ನೋ ಕವಿತೆಯ ನಾನುವಿನಲ್ಲಿರುವ ಇನ್ವರ್ಟೆಡ್ ಕೊಮಾ, ಬಹುಶಃ ಕವಿತೆ ಓದುವಾಗ ಅಥವಾ ಅದನ್ನು ಸುಮ್ಮನೆ ಕೇಳಿಸ್ಕೊಂಡವರಿಗೆಲ್ಲ ಆ ಇನ್ವರ್ಟೆಡ್ ಕೊಮ ಕಾಣಿಸಿರ್ಲಿಲ್ಲ ಅನಿಸುತ್ತೆ. ಅದು ನಾನು, ನೀನು, ಅವಳು, ಇವಳು, ಚಿಕ್ಕವಳು, ದೊಡ್ಡವಳು, ಹಸುಗೂಸು, ಮುದುಕಿ, ಎಲ್ಲವೂ ನಾನು. ನಾನು ಅಂದರೆ ಒಂದು ಜೊತೆ ಮೆತ್ತಗಿನ ಮೊಲೆ, ತೊಡೆಸಂದಲ್ಲಿ ಅಡಗಿದ ಕತ್ತಲ ಕೋಶ. ಈ ಕಾರಣದಿಂದ ನನಗಿದು ಒಂದು ಸಾಮಾಜಿಕ ಕವಿತೆಯಾಗಿ ಕಾಣಿಸುತ್ತೆ. ಆಗಲೇ ಮೂಡ್ನಾಕೋಡವ್ರು ಹೇಳ್ದ ಹಾಗೆ ಕವಿತೆ ಅಲ್ಲಿ ಅದೊಂದು ವಾತಾವರಣನೇ ನಿರ್ಮಾಣ ಮಾಡ್ಕೊಂಡಿರ್ಬೋದು. ಕವಿತೆ ಓದೋದು, ಕೇಳೋದು, ಅನುಭವಿಸೋದು, ಅರ್ಥ ಮಾಡ್ಕೊಳ್ಳೋದು ಎಲ್ಲ ನಮ್ಮಲ್ಲಿ ಸ್ವಲ್ಪ ಹಾಡಾಗಬೇಕದು. ಕಾವ್ಯ ಅನ್ನೋದು ಹಾಡಾಗಬೇಕು, ನಾಟ್ಯ ಆಗಬೇಕು. ಅದು ತಲುಪಿದ ಹಾಗೆ ಓದು, ಪುಸ್ತಕದ ಓದು ಮತ್ತು ಹೀಗೆ ಓದೋದು ಕೂಡ ತಲುಪೋದಿಲ್ಲ ಅಂತ ಕಾಣಿಸುತ್ತೆ, ಗೊತ್ತಿಲ್ಲ. ಬಹುಶಃ ಹಾಗಿದ್ದು ನಾನು ಯಾಕೆ ಇದನ್ನು ಸಾಮಾಜಿಕ ಕವಿತೆ ಅಂತೀನಿ ಅಂದರೆ, ಈ ಕಾರಣಕ್ಕೆ ಅದು ತುಂಬ ಜನರನ್ನು ಡಿಸ್ಟರ್ಬ್ ಮಾಡಿದೆ. ಡಿಸ್ಟರ್ಬ್ ಮಾಡದೆ ಅಷ್ಟೆಲ್ಲ ಗಲಾಟೆ ಗದ್ದಲ ಆಗಿಲ್ಲ, ಖಂಡಿತ ಆಗಿದೆ. ಆದರೆ ಅವರ ಪ್ರತಿಕ್ರಿಯೆಗಳು ಹೇಗಾದರೂ ಇದ್ದಿರ್ಬೋದು, ಬಟ್ ಅದೇನೋ ಅವ್ರನ್ನ ಅಲ್ಗಾಡಿಸಿದೆ ಅನ್ನೋದಂತೂ ಸತ್ಯ. ಅಂದರೆ ಬದುಕಿನ ಸೌಂದರ್ಯವನ್ನು ಅರಿಯದ ಕಣ್ಣುಗಳು, ಮನಸ್ಸುಗಳು, ಪ್ರೇಮಗಳು, ಕಾಮಗಳು ವಿಕೃತ ಆಗುತ್ತಲ್ಲ, ಅದ್ರ ಬಗೆಗೊಂದು ವಿಷಾದ ಇದೆ ಇಲ್ಲಿ. ಮತ್ತು ನಾನು ಆಗಲೇ ಹೇಳಿದಾಗ ಅವ್ರ ಅಭಿವ್ಯಕ್ತಿಯ ಬಗೆಗಿರುವ ಅವರ ಒಂದು, ಅವ್ರು ತುಂಬ ಪರ್ಟಿಕ್ಯುಲರ್ ಆಗಿರೋದಕ್ಕೆ ಅವರ ಒಂದು ನವ್ಯದ ಅಡಿಗರ ಪ್ರಭಾವ ಇತ್ಯಾದಿಗಳು ಇದ್ದಿರಬಹುದು. ಆದರೆ ಮತ್ತೆ ಮಮತಾ ಯಾರ ನಡುವಿನ ಕವಿಯಾಗಿ ಹೆಚ್ಚು ಪ್ರಕಟಗೊಂಡಿದ್ದಾರೆ ಅಂದರೆ ಕಾವ್ಯ ಪ್ರೇಮಿಗಳ ನಡುವಿನ ಕವಿಯಾಗಿ ಅಂತ. ಕಾವ್ಯ ಪ್ರೇಮದ ಸಿದ್ಧತೆ ಇಲ್ಲದವರಿಗೆ ತಕ್ಷಣ ಅದು ಅವರ ಕವಿಯಾಗಿ ಅವರು ಕಾಣಿಸದೇ ಇರ್ಬೋದು.
ಅವರು ಅದಕ್ಕೆ ಇನ್ನೂ ಒಂದು ಕಾರಣ ಇರ್ಬೋದು. ಅದು ಜಗತ್ತಿನ ಎಂಥ ವಿಪ್ಲವದ ನಡುವೆಯೂ ತಕ್ಷಣದ ಪ್ರತಿಕ್ರಿಯೆಯನ್ನು ಕವಿತೆಯ ಮೂಲಕವೇ ಕೊಡಬೇಕು ಎಂಬ ಉಮೇದಿನವರಲ್ಲ ಅವರು. ಅದಕ್ಕೆ ಅವರು ಬೇರೆ ಅಭಿವ್ಯಕ್ತಿಯನ್ನು ಬಳಸ್ಕೋಬೋದು. ಇಲ್ಲಿ ಸರಿ ತಪ್ಪಿನ ಪ್ರಶ್ನೆ ನಾನು ಹೇಳ್ತಾ ಇಲ್ಲ, ಆದರೆ ಕವಿತೆಯನ್ನು ಭಾವಿಸಿಕೊಂಡ ರೀತಿ ಅವರದ್ದು ಯಾವುದು ಅಂತ. ಹಾಗಂತ ಅವರು ಸುಮ್ಮನಿರ್ತಾರೆ ಅಂತನೂ ಅಲ್ಲ. ಧರ್ಮಾಧರ್ಮದ ಮಾತು, ಗೌರಿ ಇಂಥ ಕವಿತೆಗಳು ಇದ್ದಾವೆ, ಆದರೆ ತನ್ನನ್ನು ಕಾಡದೇ ಅವರು ಕವಿತೆಯಾಗಿಸೋದಿಲ್ಲ. ಆದರೆ ಪ್ರತಿಕ್ರಿಯೆಗಳನ್ನು ಅವರು ಕೊಡೋದೇ ಇರುವವರು ಅಲ್ಲ. ಅವರು ಒಂದು ಆ್ಯಕ್ಟಿವಿಸ್ಟ್ ಆಗಿ ಅಲ್ಲಿ ಹೇಗೆ ಕೊಡಬೇಕು ಹಾಗೆ ಕೊಡ್ತಾರೆ. ಅದಕ್ಕೆ ಕವಿತೆ ಮೂಲಕನೇ ಕೊಡಬೇಕು ಅನ್ನುವ ಹಠ ಅವರಿಗೆ ಇಲ್ಲ. ಕವಿತೆಗಳಿಗೆ ನಾನು ಆಗಲೇ ಹೇಳಿದಾಗ ಒಂದು ಭಾವ, ನನ್ನ ಭಾವ ನಿನ್ನದೂ ಆಗಬೇಕು ಅನ್ನುವ ಒಂದು ನಡೆ ಇದ್ದರೆ, ನೀನು ನಾನಾಗೋದು ಇನ್ನೊಂದು ರೀತಿ. ಇದು ಇಡೀ ಸಾಹಿತ್ಯಕ್ಕೆ ಸಂಬಂಧಪಟ್ಟಿತ್ತು. ನೀನು ನಾನಾಗಬೇಕು, ನಾನು ನೀನಾಗಬೇಕು, ಸರಿ. ಇದು ಇನ್ನೊಂದು. ನೀನು ಎನ್ನಂತೊಮ್ಮೆ ಒಡಲುಗೊಂಡು ನೋಡ ಅಂತ ಜೇಡ್ರದಾಸಿಮಯ್ಯ ಚಾಲೆಂಜ್ ಹಾಕ್ತಾನಲ್ಲ ಶಿವನಿಗೆ, ನೀನು ಒಂದ್ಸಲ ಆಗು, ನಾನಾಗು, ಅವಾಗ ಗೊತ್ತಾಗುತ್ತೆ ನಿನಗೆ ನನ್ನ ಕಷ್ಟ ಏನು ಅಂತ. ಚಾಲೆಂಜ್ ಅದು. ನಮ್ಮ ಬಾನೂನು ಒಮ್ಮೆ ಹೆಣ್ಣಾಗು ಪ್ರಭುವೇ ಅಂತ ಒಂದು ಕಥೆ ಬರೆದಿದ್ದಾರಲ್ಲ ಹಾಗೆ. ಮತ್ತು ಇದು ಒಂಥರ ಹಕ್ಕೊತ್ತಾಯ, ನೀನು ಆಗಬೇಕು ನನ್ನ ಹಾಗೆ ಅಂತ. ಇಲ್ದಿದ್ರೆ ಹೇಗೆ ಗೊತ್ತಾಗುತ್ತೆ ನಿನಗೆ ಈ ಲೋಕದ ಬವಣೆ? ನಾವು ಆಳುವವ್ರನ್ನೆಲ್ಲ ಕೇಳ್ತಿರೋದು, ಸಂಸ್ಥೆಗಳು, ಧರ್ಮದಂಥ ಸಂಸ್ಥೆಗಳನ್ನ ಕೇಳ್ತಿರೋದು ಇದೆ. ನೀವು ಒಂದ್ಸಲ ನಾವು ನಮ್ಮಂತಾಗಿ ನೀವು ಆವಾಗ ನೀವು ಹೇಳೋದಕ್ಕೊಂದು ಏನು ಹೇಳ್ತಿದ್ದೀರಿ ಅನ್ನೋದು ನಿಮಗೆ ಗೊತ್ತಾಗ್ಬೋದು. ಆದರೆ ಆ ಥರ ಹೋಗೋದಿದೆಯಲ್ಲ, ಅದು ಬೇಗ ಕನೆಕ್ಟ್ ಆಗುತ್ತೆ, ಮಾಸ್ಗೆ ಹತ್ತಿರ ಆಗುತ್ತೆ, ತಟ್ಟುತ್ತೆ. ಮತ್ತು ಕೆಲವು ಸಲ ತಿಳಿ ಹೇಳೋ ಕವಿತೆಗಳು ಬೇಕಾದಷ್ಟು ಇರ್ತವೆ. ಆದರೆ ಮಮತಾರಲ್ಲಿ ತಿಳಿ ಹೇಳುವ ಕವಿತೆಗಳು ಕಡಿಮೆ. ಬಹುಶಃ ಮಮತಂಗೆ ಅದರ ಬಗ್ಗೆ ನಂಬಿಕೆ ಇದೆಯೋ ಇಲ್ಲೋ ನನಗೆ ಗೊತ್ತಿಲ್ಲ. ಆದರೆ ಈ ಒಂದು ನಡೆ ನೀವು ಕಾವ್ಯ ಸಂಜೆಯಲ್ಲಿ ಏನು ಮಾಡ್ತಾಯಿದ್ದೀರಿ, ಹೋಗಿ ಅಲ್ಲಿ ಕಾವ್ಯ ಓದೋದು ಎಲ್ಲ ಮಾಡ್ತಿದ್ದೀರಲ್ಲ, ಇದು ಒಂದು ಸೀಮಿತ ವಲಯದಲ್ಲಿ ಏನು ನಡೀತಿದೆಯಲ್ಲ, ಇದು ಇನ್ನೂ ವಿಸ್ತಾರವಾಗಿ ನಡಿಬೇಕಾಗಿದೆ ಅಂತ. ಯಾಕೆ ವಿಸ್ತಾರವಾಗಿ ನಡಿಬೇಕಾಗಿದೆ ಅಂತಂದರೆ, ಮಾಸ್ನಲ್ಲಿ ಇವತ್ತು ತುಂಬ ಶಾಲಾ ಕಾಲೇಜು ವಿದ್ಯಾರ್ಥಿಗಳಿದ್ದಾರೆ. ಅದು ಸರ್ಕಾರಿ ಕಾಲೇಜೋ ಖಾಸಗಿಯೋ ಅಂತ ಅಲ್ಲ. ಹಾಗಾಗಿನೇ ನಾನು ಆಗ ಹೇಳದ್ನಲ್ಲ, ನಾನು ಯಾವ್ದನ್ನ ಆಯ್ಕೆ ಮಾಡ್ಕೊಂಡೆ ಅಂದರೆ ಪಠ್ಯಕ್ಕೆ ಹೇಳು ಗೆಳೆಯನನ್ನೇ ಆಯ್ಕೆ ಮಾಡ್ಕೊಂಡೆ. ಹೇಳು ಗೆಳೆಯ ಅನ್ನೋ ಕವಿತೆನೇ ಆಯ್ಕೆ ಮಾಡ್ಕೊಂಡೆ. ಯಾಕೆಂದರೆ ಮೊದಲು ತಲುಪಬೇಕು ಅವರಿಗೆ. ಯಾಕೆ ನಾನು ಇದನ್ನು ಆಯ್ಕೆ ಮಾಡ್ಕೊಂಡೆ ಅಂತಂದರೆ, ನನ್ನ ನಂಬಿಕೆ ಪ್ರಕಾರ ಈ ಕವಿತೆ ಖಂಡಿತ ಯುವ ಜೀವಗಳ ಇದನ್ನು ಇಷ್ಟಪಡ್ತವೆ ಅಂತ. ಇವತ್ತು ಬೃಹತ್ ಮಾಹಿತಿ ಯುಗದ ಜಾಲದಲ್ಲಿ ಯುವ ಜೀವಗಳು ಪ್ರೀತಿಗಾಗಿ ಪತ್ರಕೊಡ್ತಾ ಇದ್ದಾವೆ. ಎಲ್ಲ ಸಿಗ್ತಿದೆ, ಆದರೆ ಬೇಕಾದ್ದೊಂದು ಸಿಗ್ತಾ ಇಲ್ಲ ಅವ್ರಿಗೆ. ಮತ್ತೆ ನಾವೀಗ ಪಾಪ ಅವ್ರ ಜೊತೆಗೆ ನಿಮ್ಮಂತೆ ನಾವಾಗುವ ಅನಿವಾರ್ಯತೆ ಖಂಡಿತ ಇದೆ. ನನಗೆ ಈ ಚೌಕಟ್ಟಿನೊಳಗಿದ್ದು ಚೌಕಟ್ಟನ್ನು ದಾಟ್ತಾರಲ್ಲ, ಈ ತಿರುಮಲೇಶದು ಒಂದು ಕವಿತೆ ಇದೆಯಲ್ಲ, ಪೆಂಟೈನಂಗಿ, ಅದು ತುಂಬ, ಅದನ್ನ ನೋಡಿ ಅದ್ರ ವಿವರಗಳೆಲ್ಲ ಇವತ್ತಿಲ್ಲವೇ ಇಲ್ಲ, ಅಲ್ಲಿರೋ ಇದ್ಲೂ ಇಲ್ಲ, ಯಾವುದು ಈಗ ನಾವು ಜನಜೀವನದಲ್ಲಿಲ್ಲ. ಆದರೆ ಇವತ್ತಿನ ಮಕ್ಕಳು ಆ ಕವಿತೆ ಓದಿದ್ದನ್ನು ಕೇಳಿಸ್ಕೊಂಡ ತಕ್ಷಣವೇ ಅವರು ನಿಟ್ಟುಸಿರಿಟ್ಬಿಡ್ತಾರೆ. ಅಂದರೆ ಆಗ ತಕ್ಷಣ ಕನೆಕ್ಟ್ ಆಗ್ತಾರೆ. ಅಷ್ಟು ಸುಲಭ ಅಲ್ಲ, ಯಾಕಂದರೆ ಇಲ್ಲಿ ಕಥನ, ಅದಕ್ಕೆ ಬೇಕಾದ ಅಭಿವ್ಯಕ್ತಿ ಮತ್ತು ಅಡಕಗೊಂಡಿರೋ ಒಂದು ಭಾವಸ್ಫೋಟ ಎಲ್ಲ ಇದೆ. ಮತ್ತು ಈ ವಿವರಗಳು ಬೇರೆ ಆದರೂ ಕವಿತೆಯನ್ನು ಅಲ್ಲಗಳೆಯೋಕ್ಕಾಗೋದಿಲ್ಲ. ಅದೇ ತಾನೇ ಕವಿತೆ ಸಾರ್ವಕಾಲಿಕಗೊಳಿಸೋದು. ಹಾಗಾಗಿ ನನಗೆ ಹಿಂತಿರುಗಿ ನೋಡಿದ್ರೆ ಅಡಿಗರದ್ದು ಕೂಡ ಇವತ್ತು ಯಾವುದು ಕೆಲವು ಉಳ್ಕೊಂಡಿರುತ್ತೆ ಅಂತಂದರೆ, ಯಾವುದು ನಾದ ಮತ್ತು ಕುಣಿತಗಳೊಂದಿಗೆ ಅಡಗಿಸಿ ಹೇಳಿರೋ ಕವಿತೆಗಳಿದಾವಲ್ಲ, ಅದು ಓದುಗರ ಬಳಿಗೆ ಹೆಚ್ಚು ಉಳಿತಾ ಇರುತ್ತೆ ಅಂತ. ನನಗೆ ಗೊತ್ತಿಲ್ಲ, ಮಮತಾ ಕವಿತೆ ಓದ್ತಾ ಇದ್ದಾಗ ನನಗೆ ಏನೋ ಗೊತ್ತಿಲ್ಲ, ನನಗೆ KSನ ಅವರ ಸಾಲುಗಳು, ಗುನುಗುಗಳು, ನಾದಗಳು ಮತ್ತೆ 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 ಬಂತು. ಇದು ಮಮತಂಗೂ ಆಶ್ಚರ್ಯ ಆಗ್ಬೋದು, ಅದು ಹೇಗೆ ಅಂತ ಗೊತ್ತಿಲ್ಲ ನನಗೆ. ಇಲ್ಲಿ ಸ್ಟೇಜಲ್ಲಿ ಕೂತಿದ್ದಾಗಲೂ ಮತ್ತೆ ಅದೇ ಬರ್ತಾ ಇದೆ ನನಗೆ. ಅದು ಕವಿತೆಗಳ ಭಾಷೆ ಇರ್ಬೋದು, ಆದರೆ ನನಗನ್ಸುತ್ತೆ ಅದು ಸುಮ್ಮನೆ ಬಂದಿಲ್ಲ ಅಂತ. ಮಮತಾಗೆ ಕವಿತೆಗಳ ಲಯದ ಮೇಲೆ ಬಹಳ ಹಿಡ್ತಾ ಇದೆ, ತುಂಬ ಹಿಡ್ತಾ ಇದೆ. ಆ ಲಯವನ್ನು ಅವರಿಗೆ ದಕ್ಕಿರುವ ಈ ಸಾಧ್ಯತೆಯನ್ನು ಅವರು ಸ್ವಲ್ಪ ಅಂಗಳದಲ್ಲಿ ಇನ್ನೊಂದಿಷ್ಟು ಆಡಕ್ಕೆ ಬಿಡಬೇಕು ಅಂತ ನನಗನ್ನಿಸ್ತಾ ಇದೆ. ಇನ್ನಷ್ಟು ಆಟ ಆಡಬೇಕದು ಅಂತ ಅನಿಸ್ತಾ ಇದೆ ನನಗೆ. ತುಂಬ ಪರ್ಟಿಕ್ಯುಲರ್ ಇದ್ದಾರೆ ಅವರು ಅದ್ರ ಬಗ್ಗೆ. ಹಾಗಾಗಿ ಅಷ್ಟೂ ಕವಿತೆಗಳಲ್ಲಿ ನಾನು 3 ಸಲ ಓದಿದ್ದೀನಿ ಅದನ್ನ. ಆ ಕಾಲದ ಪ್ರವಾಹದಲ್ಲಿ, ಚಿಂತನೆಗಳ ಅಲೆ ಉಬ್ಬರದಲ್ಲಿ, ಕಣ್ಣ ಮುಂದಿನ ನಮ್ಮ ಭರವಸೆಗಳು ಬೆಳೀತಿದ್ದಾಗಲೇ ನಮಗಿಲ್ಲಿ ಸುಮಾರು ಜನ ಸಾಕ್ಷಿಗಳಿದ್ದಾರೆ ಅದಕ್ಕೆಲ್ಲ. ಕಣ್ಣು ಮುಂದೆ ನಮಗೆ ಭರವಸೆ ಬೆಳೆದು ಓ ಏನೋ ಆಗ್ತಾ ಇದೆ ಅಂತ ಹೇಳುವಾಗಲೇ ಯಾರೋ ಮಧ್ಯದಲ್ಲಿ ಬಂದು ಅಪಹರಿಸ್ಕೊಂಡು ಹೋಗಿರೋ ದಿಗ್ಭ್ರಾಂತಿಯಲ್ಲಿ ನಾವೆಲ್ಲ ಇದ್ದೀವಿ. ನಾವಿನ್ನೂ ಆ ದಿಗ್ಭ್ರಾಂತಿಯಿಂದ ಈಚೆಗೆ ಬಂದಿಲ್ಲ. ಒಂದು ಈ ಯಾವುದು 90ಸ್ನಲ್ಲಿ ನೋಡಿದಂಥ ಆ ಕಾಲವನ್ನು ನೋಡಿದ ನಾವುಗಳು ಇನ್ನೂ ಆ ದಿಗ್ಭ್ರಾಂತಿಯಿಂದ ಹೊರಗೆ ಬಂದಿಲ್ಲ.
ಆದರೂ ಕೂಡ ಮಮತಾ ಕವಿತೆಗಳು ತನ್ನ ಸ್ವಂತಿಕೆಯನ್ನು, ಚಹರೆಯನ್ನು ಉಳಿಸ್ಕೊಂಡು ಮುನ್ನಡೀತಾ ಇದೆ. ಕನ್ನಡದಲ್ಲಿ ಕವಿತೆಗಳನ್ನೇ ಮುಖ್ಯ ಅಭಿವ್ಯಕ್ತಿಯಾಗಿ ನಿರಂತರ ಬರೆದ ಮಹಿಳೆಯರು ತುಂಬ ಬೆರಳೆಣಿಕೆಯರಂತ ಇದ್ದಾರೆ. ಇವರೆಲ್ಲರೂ ಕೂಡ ಮುಖ್ಯರೇ, ಇವರೆಲ್ಲರೂ ಸಮಕಾಲೀನತೆಗೆ ಸ್ಪಂದಿಸಿದವರೇ, ಇವರೆಲ್ಲರ ಶೈಲಿಯೂ ಭಿನ್ನವೇ. ನನಗಂತೂ ಯಾರು ಯಾವ ರೀತಿಯಲ್ಲಾದರೂ ಅಭಿವ್ಯಕ್ತಿ ಮಾಡಲಿ, ನಾನು ಅದನ್ನು ಮಡಿವಂತಿಕೆಯಿಂದ ನೋಡಲ್ಲ. ಹೀಗೆ ಬರಿಬೇಕು ಅನ್ನೋದ್ರ ಬಗ್ಗೆ ನನಗೆ ನಂಬಿಕೆನೇ ಇಲ್ಲ. ಯಾಕೆ ಅಂದರೆ ಅದು ಸತ್ವ ಮತ್ತು ಸಾಧ್ಯತೆಯಿಂದ ಮಾತ್ರ ನಾನು ಯಾರದೇ ಕವಿತೆಗಳನ್ನು, ಮಹಿಳೆಯರದ್ದು ಅಂತಲ್ಲ, ಯಾರದೇ ಕವಿತೆಗಳನ್ನ ನೋಡೋಕ್ಕೆ ಇಷ್ಟಪಡ್ತೀನಿ. ಕವಿತೆ ಹೀಗೇ ಇರಬೇಕು ಅನ್ನೋದೇ ಒಂದು ಪೇಟ್ರಿಯಾರ್ಕಲ್ ಮೈಂಡ್ಸೆಟ್ ಅಂತ ನನಗನ್ಸುತ್ತೆ. ಅಲ್ಲಿಂದ ಬಂದಿರೋದು ಇದೆಲ್ಲ, ಈ ಚೌಕಟ್ಟುಗಳೆಲ್ಲ. ಯಾರು ಯಾರಿಗಾದ್ರೂ ಯಾಕೆ ಹುಕುಂ ಕೊಡಬೇಕು? ಆನು ಒಲಿದಂತೆ ಹಾಡುವೆನಯ್ಯ. ಮಮತಾ ಕನ್ನಡದ ಇತರೆಲ್ಲ ಕವಿಗಳಿಗಿಂತ ಬೇರೆದೇ ರೀತಿಯಲ್ಲಿ ಬರೀತಾರೆ. ಅವರ ಪ್ರತಿ ಕವಿತೆಯಲ್ಲಿ ಒಂದೆರಡು ಸಾಲು ಅವ್ರದ್ದೇ ಒಂದು ಕವಿತೆಯಲ್ಲಿ ಹೇಳಿದ ಹಾಗೆ, ಒಂದು ಎಲೆ ಮೆಲ್ಲಗೆ ಬಿತ್ತಂತೆ, ಮರದಿಂದ ಜಾರಿ ತೇಲ್ತಾ ನೀರ್ ಮೇಲೆ ಬರ್ತಾ ದೋಣಿ ಆಗ್ತಾ ಬಣ್ಣ ಬಣ್ಣದ ಮೀನಿನ ಜೊತೆ ಅಲೆಯ ಮೇಲೆ ಹಾಗೆ ನೀರಿನ ಜೊತೆಯಲ್ಲಿ ಮರೆಯಾಗ್ತಾ ಹೋಯ್ತ. ಹೇಗೆ ಈ ಪ್ರಕ್ರಿಯೆ ನಡೆಯುತ್ತೋ ಒಂದು ದೃಶ್ಯ, ಹಾಗೆಯೇ ಅವರ ಎಲ್ಲ ಕವಿತೆಗಳಲ್ಲಿ ಕೆಲವು ಸಾಲುಗಳು ಹೀಗೆ ಬಂದಿದ್ದು ಗೊತ್ತಾಗಲ್ಲ, ಮಿಳ್ತಾ ಆಗಿದ್ದು ಗೊತ್ತಾಗಲ್ಲ, ತೇಲಿದ್ದು ಗೊತ್ತಾಗಲ್ಲ, ನಮ್ಮೊಳಗೆ ಇಳಿದಿದ್ದು ಗೊತ್ತಾಗಲ್ಲ ಅನ್ನೋ ಹಾಗೆ ಹಲವು ಸಾಲುಗಳು ಇದ್ದಾವೆ. ಆಗಲೇ ಹೇಳಿದ್ರಲ್ಲ, ಬಹಳ ಇಷ್ಟ ಅದು, ನಾನು ನನ್ನಮ್ಮನ ಹಾಗೆ, ನನ್ನ ಕಣ್ಣೊಳಗೆ ಅವಳ ಕಣ್ಣೀರು. ಇದು ಹೆಂಗೆ ಬಂದು ಸೇರ್ಕೊಳ್ತು, ಎಲ್ಲಿ ಬಂದು ಸೇರ್ಕೊಳ್ತು. ಆಗಾಗ ಕೇಳುತ್ತಿದ್ದ ಅಗಳಿ ತಪ್ಪಿದ ಸದ್ದು ಈಗ ಎಲ್ಲೆಲ್ಲೂ ಕೇಳುತ್ತಿದೆ. ಏನಾಯಿತು, ಹೇಗಾಯಿತು, ಯಾಕಾಯಿತು ಕೇಳದಿರಿ, ಉಸಿರು ನಿಲ್ಲುವ ಮುನ್ನ ಮಾತಾಡಿರಿ. ಗೌರಿ ಪದ್ಯದಲ್ಲಿ ಈ ಬದುಕ ಪ್ರೀತಿಸುವುದೇ ಹೀಗೆ, ದಿನಕ್ಕೊಂದು ಹೆಜ್ಜೆ ಹಾಕುತ್ತ. ಮೊದಲಿನ ಎರಡು ಸಾಲನ ಚಿನ್ನಸ್ವಾಮಿಯವರು ಹೇಳಿದ್ದಾರೆ, ನಾವು ಮಲಗುವುದು ಹಾಸಿಗೆಯ ಮೇಲಲ್ಲ, ಕನಸುಗಳ ಮೇಲೆ. ನಿದ್ದೆಯಿಂದ ಏಳುವುದು ಕನಸ ಕೊಡವಿಕೊಂಡು. ಕತ್ತಲ ಒಡಲಲ್ಲಿ ಎಲ್ಲಕ್ಕೂ ಒಂದೇ ಬಣ್ಣ. ಇದಂತೂ ನಂಗೆ ತುಂಬ ಇಷ್ಟ ಆಯಿತು. ಹೊದಿಕೆ ಮೇಲಿನ ಹೂಗಳು ನನ್ನೊಳಗೆ ಅರಳುತ್ತವೆ. ತಾರೆ ಸಹಿತ ಧುಮುಕಿ ನದಿ ಸೇರಿದ್ದಾನೆ ಚಂದ್ರ.
ಹೂವಿನಂತೆ ಮುಡಿದು ಮರೆಯಬೇಕು, ಮುದುಡಿದಾಗ ಎತ್ತಿ ಅತ್ತ ಬಿಸಾಡಬೇಕು. ಕವಿತೆ ಹೆಸರೇನು ಗೊತ್ತಾ? ನಲ್ಲರ ಪ್ರೀತಿ. ಹೂವಿನಂತೆ ಮುಡಿದು ಮರೆಯಬೇಕು, ಮುದುಡಿದಾಗ ಎತ್ತಿ ಅತ್ತ ಬಿಸುಡಬೇಕು. ಹೀಗೆ ನೋಡಿ, ಇವೆಲ್ಲ ಒಂಥರ ಇಷ್ಟು ಸಾಲಿದೆ ನಿಮಗೆ, ಅಷ್ಟು ಶಕ್ತಿ ಸಾಮರ್ಥ್ಯದ ಮಮತಾ ಪ್ರಯೋಗ ಮಾಡ್ತಾನೆ ಇರ್ತಾರೆ, ಇನ್ನೂ ಮಾಡ್ತಾರೆ ಗೊತ್ತು ನನಗೆ. ಕವಿತೆ ಒಂದು ಪೇಂಟಿಂಗ್ ಮಾತ್ರ ಆಗಬೇಕಿಲ್ಲ, ಒಣ ಹಾಕಿದ ಬಟ್ಟೆ ಬೇಕಾದರೂ ಆಗಿರ್ಬೋದು ಕವಿತೆ, ಆದರೆ ಆ ಒಣ ಹಾಕಿದ ಬಟ್ಟೆಯೂ ಕೂಡ ಒಂದು ಪೇಂಟಿಂಗ್ ಆಗ್ಬೋದು. ನಿಜ ಮಮತಾ, ಕವಿತೆ ಒಂದು ಕಪ್ಪು ಕಾಫಿ. ಅವರ ಕವಿತೆ ಒಂದು ಸಾಲು, ಕವಿತೆ ಒಂದು ಕಪ್ಪು ಕಾಫಿ ಎನ್ನುತ್ತಾ ನಾನು ಈ ಕವಿತೆಗಳಲ್ಲಿ ಕಳೆದು ಹೋಗುವಂಥ ಒಂದು ಅವಕಾಶ ನೀಡಿದ್ದಕ್ಕಾಗಿ ಮಮತಾಗೆ ತುಂಬ ಪ್ರೀತಿಯ ಅಪ್ಪುಗೆ. ಈ ಕವಿತೆ ಹೆಂಗೆಲ್ಲ ಕೆಲಸ ಮಾಡುತ್ತೆ ಅಂದರೆ ನಮಗೆ ಗೊತ್ತಿರೋದಿಲ್ಲ. ಈ 2 ದಿವಸದಿಂದ ನಾನು ಭಾಳ ಕೂಲ್ ಆಗಿಬಿಟ್ಟಿದ್ದೀನಿ. ಏನೇನೆಲ್ಲ ಆಯಿತು ನಿನ್ನೆಯಿಂದ. ಟ್ರೈನಿಗೆ ಟಿಕೆಟ್ ಸಿಗಲಿಲ್ಲ, ಕನ್ಫರ್ಮ್ ಆಗಿಲ್ಲ ಅಂತ ಮತ್ತೆಂಥದ್ದು ಮಾಡಿ ಪಾಪ ಮೂರು ಮೂರು ಜನ ಎಲ್ಲ ನಂಗೆ ಟಿಕೆಟ್ ಮಾಡಿಕೊಟ್ರು. ನಾನು ಟ್ರೈನ್ ಮಿಸ್ ಮಾಡ್ಕೊಂಡೆ. ಆದರೂ ಕೂಲಾಗಿದ್ದೆ. ನೆಕ್ಸ್ಟ್ ಟ್ರೈನಿಗೆ ಹೋಗೋಣ, ಸೀಟ್ ಸಿಗುತ್ತೆ ಇಲ್ಲ ಗೊತ್ತಿಲ್ಲ, ಯಾಕಂದರೆ ವೇಟಿಂಗ್ ಲಿಸ್ಟ್ ಅಷ್ಟು ಇದ್ವು. ಹೆಂಗೋ ಹತ್ತದೆ ಒಂದು ಸಿಕ್ತು ಸೀಟು ಅಂದ್ಕೊಂಡೆ. ಏನಿಲ್ಲ, ಈ 90 ರೂಪಾಯಿ ಸೀಟಿಗೆ 700 ರೂಪಾಯಿ ಕೊಟ್ಟು ಬಂದೆ, ಚೆನ್ನಾಗಾಯಿತು. ಆಮೇಲೆ ಇನ್ನೂ ಏನೇನೋ ಕೇಳಿದಾಗಲೂ ನೋಡಿದಾಗಲೂ ನನಗೆ ಏನೂ ಆಗಲಿಲ್ಲ. ಆಮೇಲೆ ಯಾಕಿರ್ಬೋದು ಅಂದರೆ 3 ದಿವಸದಿಂದ ಬರೀ ಕವಿತೆ ಓದಿದ್ನಲ್ಲ ಅದಕ್ಕೆ ಇರ್ಬೋದು ಅಂತ ಹೇಳ್ತಾ ನನ್ನ ಮಾತುಗಳನ್ನ ಮುಗಿಸ್ತೀನಿ. ತುಂಬ ತುಂಬ thanks.